ಸ್ಟಾರ್ ಚಂದ್ರು.
ಓಕೆ, ಯಾಕೆ?
ಯಾಕೆ ಅಂತಂದರೆ ಅವರೇ ಈ ಕಾಂಗ್ರೆಸ್ ಅವ್ರಿಗೆ ಹಾಕ್ಬೇಕು ನಾವು.
ಹಾ,
ಅವರೆಲ್ಲ ಎಲ್ಲ ಭಾಗ್ಯಗಳು ಕೊಡ್ತಾವ್ರಲ್ಲ.
ಎಲ್ಲ ಮೋದಿ ಇಲ್ಲಿ hd kumaraswamy ಅಂತಿದಾರಲ್ಲ, ಏನಂತೀರ ಅದಕ್ಕೆ?
ಇಲ್ಲಿ ಇಲ್ಲೇ ಪುಟ್ಟರಾಜಣ್ಣ ಇದ್ನಲ್ಲ, ಪುಟ್ಟರಾಜಣ್ಣಂಗೆ ಕೊಡೋರು ಟಿಕೆಟ. ಯಾಕೆ ಮೋದಿ ಕೊಟ್ಟರು ಇವ್ನಿಗೆ?
ಹಾ
ಕುಮಾರಣ್ಣಂಗೆ ಕೊಟ್ಟರು.
ಹ್ಮ್
ಹ್ಞೂ, ನಾವು ಪುಟ್ಟರಾಜಣ್ಣಂಗೆ ಹಾಕ್ಬೇಕು. ನಾವು ಪುಟ್ಟರಾಜಣ್ಣನ ಫಾಲೋವರ್ಸೇ.
ಹಾ
ಅವನು ಕೊಟ್ಟಿಲ್ಲ ಅಂದ್ಬಿಟ್ಟು ನಾವು ಸ್ಟಾರ್ ಚಂದ್ರಿಗೆ ಹಾಕೋದು.
ಹೌದಾ?
ಹ್ಞೂ
ಓಕೆ. ಈಗ ಗ್ಯಾರಂಟಿ ಯೋಜನೆಗಳು ವರ್ಕೌಟ್ ಆಗ್ತಿದೆಯಾ ಏನು?
ಹ್ಞೂ ಆಯ್ತು ಆಯ್ತು. ನಮ್ಮ ಮನೆಯವ್ರಿಗೆಲ್ಲ ಎರಡು ಎರಡು ಸಾವಿರ ಬರ್ತದಲ್ಲ.
ಹಾ, ಸೊ ನಿಮಗೂ ಅನುಕೂಲ ಆಗ್ತಿದೆ ಅದು.
ಹಾಂ, ನಮಗೂ ಅನುಕೂಲ ಆಯ್ತದೆ.
ಓಕೆ, ನೋಡಿದ್ರಲ್ಲ, ಆ ಒಂದು ಇಲ್ಲಿನೇ ಲೋಕಲ್ ಲೀಡರ್ ಆಗಿರುವಂತಹ ಪುಟ್ಟರಾಜು ಅವ್ರಿಗೆ ಕೊಟ್ಟಿದ್ರೆ ಬಹುಶಃ ನಾವು ಓಟ್ ಹಾಕ್ತಿದ್ವೇನೋ. ಸೊ ಅವ್ರಿಗೆ ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ ನಾವು ಆರ್ ಚಂದ್ರು ಅವರಿಗೆ ಓಟ್ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಮತ್ತೊಂದಷ್ಟು ಜನ ಆಟೋ ಡ್ರೈವರ್ಸ್ ಇದ್ದಾರೆ, ಅವ್ರನ್ನೂ ಕೂಡ ಮಾತಾಡ್ಸೋಣ. ಬಿಜೆಪಿ ಯಾಕೆ?
ಕುಮಾರಸ್ವಾಮಿಗೆ ಮೇಡಮ್.
ತುಂಬಾ ಯಾಕೆ?
ಅಂದರೆ ಈಗ ಸದ್ಯಕ್ಕೆ ಅವರೇ ಮೇಡಮ್. ಮೇಡಮ್ ಕಾಂಗ್ರೆಸ್ ಅವ್ರು ಬಂದು ಈಗೆಲ್ಲ ನೋಡ್ತಾ ಇದ್ದೀರಲ್ಲ ಅವಸ್ಥೆ, ಸದ್ಯಕ್ಕೆ ಅವರೇನೆ ಮೇಡಮ್ ಈಗ.
ಹಾ ಹಾ ಓಕೆ, ನಿಮಗೆ ಗ್ಯಾರಂಟಿ ಯೋಜನೆಗಳೇನು ವರ್ಕೌಟ್ ಆಗಲ್ವಾ?
ಅದ್ರ ಬಗ್ಗೆ ನಮಗೆ ಇದಿಲ್ಲ. ಒಟ್ಟಿನಲ್ಲಿ ಲೋಕಲ್ ಯಾವ್ದಿದ್ರು ಸೆಂಟ್ರಲ್ ಬಿ ಜೆ ಪಿ ಇದ್ರೇ ಬೆಟರ್.
ಓಕೆ, ಸೊ ಮೋದಿ ಬರ್ಬೇಕಲ್ಲಿ.
ಹೌದು ಮೇಡಮ್.
ಎಸ್, ಅಲ್ಲಿ ಯಾರ್ಯಾರು ಇರಲಿ ಲೋಕಲಲ್ಲಿ, ಅಲ್ಲಿ ಮೋಜಿ ಮೋದಿ ಬರಬೇಕು ಅಂತಿದ್ದಾರೆ. ಇಲ್ಲೊಬ್ರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ, ಓಟ್ ಹಾಕ್ತೀರಾ ಸರ್?
ನಮಸ್ತೆ ಹೇಳಿ ಮೇಡಮ್. ಹೌದು, ವೋಟ್ ಮಾಡ್ತೀವಿ ಕಾಂಗ್ರೆಸ್ಗೆ.
ಯಾರಿಗೆ? ಯಾಕೆ?
ಕಾಂಗ್ರೆಸ್ ನಮ್ಗೆ ಇಷ್ಟಪಟ್ಟಿದ್ದು ಮಾಡ್ತೀವಿ.
ಓಕೆ.
ಜನಗಳಿಗೆ ಹೆಲ್ಪ್ ಆದಂಗೆ ಸಾರಿಗೆ ಸಮಸ್ಯೆ ಮಾಡಿದ್ದಾರೆ, ಗೃಹಲಕ್ಷ್ಮಿ ಯೋಜನೆ ಜಾರಿ ಕೊಟ್ಟಿದ್ದಾರೆ, ಹಲವಾರು ಯೋಜನೆಗಳು ಸಿದ್ದರಾಮಯ್ಯ ಅವರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅವರ ಅಭಿಪ್ರಾಯದಲ್ಲಿ ಸರ್ಕಾರ ಬರುತ್ತೆ.
ಎಷ್ಟೋ ಜನ ಆಟೋ ಡ್ರೈವರ್ಸು ಗ್ಯಾರಂಟಿ ಯೋಜನೆಯಿಂದ ನಮಗೆ ಬಾಡಿಗೆ ಆಗ್ತಾ ಇಲ್ಲ ಅಂತ ಅಂತಿದ್ರು.
ನಮ್ಗೆ ಒಬ್ಬರಿಗೆ ನೋಡೋದಲ್ಲ, ಜ ಸಾರ್ವಜನಿಕರು ಉಪಯೋಗ ಅಂತ ಪ್ರಶ್ನೆ ನೋಡ್ಬೇಕಲ್ಲ. ನಮ್ಗೆ ಒಬ್ರಿಗೆ ನೋಡ್ಕೊಳಕ್ಕಾಗಲ್ವಲ್ಲ, ಒಬ್ರಿಗೆ ಸಮುದ್ರ ನೀರು ಒಬ್ಬರೇ ಕುಡಿಯೋಕ್ಕಾಗತ್ತಾ?
Correct. ಹಾ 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 okay, thank you thank you.
ಆಯ್ತು madam, okay, thank you. ಖಂಡಿತ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕಾಂಗ್ರೆಸ್ ಬರುತ್ತೆ.
Okay, yes, ನೋಡಿದ್ರಲ್ಲ, ಒಂದ್ ಕಡೆ ಕಾಂಗ್ರೆಸ್ಸೇ ಬರೋದು ಅನ್ನುವಂಥ ನಿಟ್ಟಿನಲ್ಲಿ ಕೆಲವರು ಹೇಳ್ತಾ ಇದ್ದಾರೆ, ಕೆಲವರು ಬಿಜೆಪಿ ಅಂತಿದ್ದಾರೆ. ಯಾರಿಗೆ ಓಟ್ ಹಾಕ್ತೀರಾ ಹೋಗ್ಲಿ, ಯಾರು ಗೆಲ್ತಾರೆ?
ಕುಮಾರಸ್ವಾಮಿ.
ಓಕೆ, ಅಲ್ಲಿ ಮೋದಿ ಅಷ್ಟೇ.
ಇಲ್ಲ, ಮೋದಿ ಅಷ್ಟೇ,
ಈ ರಾಹುಲ್ ಗಾಂಧಿ, ಸಿದ್ದರಾಮಯ್ಯ?
ಯಾರೂ ಇಲ್ಲ ಮೇಡಮ್.
ಹಾ
ಮೋದಿನೇ ಈ ಸತಿನ ಪಕ್ಕ ಬರೋದು.
ಹೌದು ಸರ್, ಯಾರು ಗೆಲ್ತಾರೆ?
ಯಾರು ದ ದಳನೇ ಪಕ್ಕ ಪಕ್ಕ ದಳನೇ.
ಹಾ, ಈ ಸರಿ. ಹಾ ಹಾ
ಆದ್ರೂ ಅದೇನೇ ಬರೋದು.
ಹಾ
ಆದ್ರೂ ಜನಸಂಖ್ಯೆ ಮಾನ್ಯತೆದಲ್ಲಿ ಗೆದ್ದಿದ್ದಾರೆ ಅವರು.
ಆಲ್ರೆಡಿ ಗೆದ್ಬಿಟ್ಟಿದ್ದಾರೆ.
ಯೋ ಗೆದ್ದಂಗೆ ಯೋ ನೂರಕ್ಕೆ ನೂರು.
ಹಾ ಹಾ ಅಲ್ಲ, ಈ ಗ್ಯಾರಂಟಿ ಯೋಜನೆ ಬಂದಿದೆ, ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಇದೆಲ್ಲ ಹೆಣ್ಮಕ್ಳೆಲ್ಲ ಅವ್ರಿಗೆ ಓಟ್ ಹಾಕ್ತಾರೆ ಅಂತಿದ್ದಾರೆ.
ಅದೆಲ್ಲ ಬಂದರೆ ಏನು ಪ್ರಯೋಜನ? ಆದರೆ ಹೆಂಗ್ಸ್ರು ಹಾಕ್ಲಿ ಅವ್ರಿಗೆ, ಹೆಂಗ್ಸ್ರೇ ತಾನೇ ಅವ್ರಿಗೆ.
ಹಾ
ಗಂಡಸ್ರು ಯಾರು ಓಟ್ ಹಾಕಿಲ್ಲ ಅವ್ರನ್ನ, ಎಲ್ಲ ಹೆಂಗ್ಸ್ರೇ ಹಾಕಿರೋರು.
ಹಾ ನಿಮ್ಮನೇಲೆ ಹೆಂಗ್ಸ್ರು ಅವ್ರಿಗೆ ಹಾಕದಾ?
ಅದಕ್ಕೆ ಇವತ್ತೆಲ್ಲ ಬರೀ ಗಂಡಸ್ರೇ ಸೇರೋರೆ ಅವತ್ತು. ಅವರೇ ಹಾಕಲಿ, ಅವರ ಮಾನ್ಯತೆ ಅದು, ಅದು ನಿಮಗೆ ಸೇರಿದ್ದು.
ಹಾ
ಅವರು ನಮ್ಮ ಮನೇಲಿ ಹೆಂಗ್ಸ್ರು ಇರ್ಬೋದು, ಹೆಣ್ಮಕ್ಳು ಇರ್ಬೋದು, ಅದು ಅವ್ರವ್ರ ಅಭಿಪ್ರಾಯ.
ಹ್ಮ್
ಆದರೂ ನಮ್ಮದು ಮಾತ್ರ ಪಕ್ಕ.
ಓಕೆ, ಕಾಂಗ್ರೆಸ್ಸೇಯ.
ಹಾಂ ಹಾಂ ಇಲ್ಲ ದಳನಿ.
ಯಾರಿಗೆ ಓಟ್ ಹಾಕ್ತೀರಾ?
ನಾವು ಕಾಂಗ್ರೆಸ್ ಮೇಡಮ್.
ಹಾ, ಯಾಕೆ?
ನಾವು ನಮ್ಗೆ ಫ್ರೀ ಬಸ್ ಬಿಟ್ಟಾರ, ನಾವು ಕಾಂಗ್ರೆಸ್.
ಹಾ, ಸೊ ಫ್ರೀ ಬಸ್ ಇರೋದಕ್ಕೆ ಉಪಯೋಗ ಆಗಿದೆ, ಗೃಹ ಜ್ಯೋತಿ ಅದೆಲ್ಲ ಬರ್ತಾ ಇದೆ, ಹಾ, ಅದಕ್ಕೋಸ್ಕರ.
ಎಲ್ಲ ಬರ್ತಾ ಇದೆ.
ಹಾ, ಇಲ್ಲಿ ಮೋದಿ ಗೆಲ್ಲಲ್ವಾ ಹಂಗಾರೆ?
ಮೋದಿ ಬೇಡಿ ನಮ್ಗ, ಬೇಡ,
ಬೇಡವಾ? ಹತ್ತು ವರ್ಷದಿಂದ ಅವರೇ ಇದಾರಲ್ಲ.
ಇರ್ಲಿ ಬಿಡಿ.
ಹಾ
ನಮ್ಗೆ ಅಕ್ಕಿ ಕೊಡ್ತಾರೆ, ಎರಡ್ ಸಾವಿರ ರೂಪಾಯಿ ಕೊಟ್ಟಾರೆ, ಫ್ರೀ ಬಸ್ ಬಿಟ್ಟಾರೆ.
ಹಾ ಹಾ ಸಿದ್ದರಾಮಯ್ಯನವರು.
ಹ್ಮ್, ಅವ್ರಿಗೆ ನಮ್ಗೆ ಓಟು.
ಹ್ಮ್ ಓಕೆ, ಯಾರು ಗೆಲ್ತಾರೆ ಸರ್?
ಮೇಡಮ್, ಕುಮಾರಸ್ವಾಮಿ ಗೆಲ್ಲೋ ಚಾನ್ಸಸ್ ಭಾಳ ಇದೆ.
ಓಕೆ, ನೀವು ಯಾರು ಓಟ್ ಹಾಕ್ತೀರಾ?
ಆ, ಮೈತ್ರಿ ಸರ್ಕಾರ, ಮೈತ್ರಿ ಕ್ಯಾಂಡಿಡೇಟ್ಗೆ.
ಕುಮಾರಸ್ವಾಮಿ. ಓಕೆ ಓಕೆ, ಯಾಕೆ ಯಾಕೆ ಕುಮಾರಸ್ವಾಮಿ?
ಒಳ್ಳೆ ರಾಜಕಾರಣಿ, ಚ ಮಾಜಿ ಚೀಫ್ ಮಿನಿಸ್ಟರ್ ಆಗಿದ್ದರು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ, ಈಗ ನೋಡ್ತಾ ಇದ್ದೀರಲ್ಲ, ಫ್ರೀ ಬಸ್ ಕೊಟ್ಟು ಆಗ್ತಾ ಇರೋ ವ್ಯವಸ್ಥೆ.
ಹೌದೌದು. ಹಾ
ಹಾಗಾಗಿ ನಾವು ಜೆ ಜೆ ಡಿ ಎಸ್ಗೆ ಓಟ್ ಹಾಕ್ತೀವಿ.
ಓಕೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.